ಸ್ಮರಣೀಯರಾದ ಈ ಲೋಕದ ಎಲ್ಲ ಸರ್ವಧರ್ಮಗಳ ಸಂತ ಮಹಂತರ ಸ್ಮರಣೆಯನ್ನ ಮಾಡಿ ಕಾರಣಿಕ ಯುಗ ಪುರುಷರಾಗಿ, ಹಾನಗಲ್ಲ ಮಠದ ಮಠಾಧ್ಯಕ್ಷರಾಗಿ, ಶಿವಯೋಗ ಮಂದಿರದ ಸಂಸ್ಥಾಪನೆಯನ್ನ ಮಾಡಿ ವೀರಶೈವ ಧರ್ಮ, ವೀರಶೈವ ಲಿಂಗಾಯತ ಧರ್ಮ ನಿತ್ಯ ನೂತನವಾಗಿ ಕಂಗೊಳಿಸಬೇಕನ್ನುವಂತಹ ಭಾವನೆಯಲ್ಲಿ ವೀರಶೈವ ಮಹಾಸಭೆಯನ್ನ ಸ್ಥಾಪನೆ ಮಾಡುವುದರ ಮೂಲಕ ಯುಗ ಪುರುಷರಾಗಿ ಕಂಗೊಳಿಸತಕ್ಕಂಥ ಲಿಂಗೈಕ್ಯ ಹಾನಗಲ್ಲ ಗುರುಕುಮಾರ ಮಹಾಶ್ರೀಯವರನ್ನ ಹಾವೇರಿ ಮಹಾನಗರದ ಜ್ಞಾನದ ಜ್ಯೋತಿ ಮಹಾನ್ ತಪಸ್ವಿಯಾಗಿ ಕಂಗೊಳಿಸತಕ್ಕಂಥ ಶಿವಬಸವ ಮಹಾಸ್ವಾಮೀಜಿಯವರನ್ನ ಸಿಂದಗಿ ಮಹಾಮಠದ ಭಕ್ತರ ಕಲ್ಪತರು, ಭಕ್ತರ ಹೃದಯದಲ್ಲಿ ಭಗವಂತನನ್ನ ಕಂಡು ಒಬ್ಬ ಸ್ವಾಮಿ ಸುಧಾರಣೆ ಆದರೆ ಒಂದು ನಾಡು ಸುಧಾರಣೆ ಆಗ್ತದೆ, ಒಬ್ಬ ಜಂಗಮ ಸುಧಾರಣೆ ಆದರೆ ಒಂದು ಗ್ರಾಮ ಸುಧಾರಣೆ ಆಗ್ತದೆ ಅನ್ನುವಂತಹ ಭಾವನೆಯಲ್ಲಿ ಕುಮಾರೇಶನನ್ನ ತನ್ನ ಹೃದಯದಲ್ಲಿ ಆರಾಧನೆ ಮಾಡಿಕೊಂಡು, ಶಿವಬಸವೇಶ್ವರನನ್ನ ತನ್ನ ಹೃದಯದಲ್ಲಿ ಆರಾಧನೆ ಮಾಡಿಕೊಂಡು ಸಿಂದಗಿ ವಿಜಯಪುರ ಜಿಲ್ಲೆಯ ಸಿಂದಗಿಯಲ್ಲಿ ಜನ್ಮವನ್ನ ತಾಳಿ ಹಾವೇರಿ ಪಟ್ಟಣದಲ್ಲಿ ನೆಲೆ ನಿಂತು ಶ್ರೀ ಗುರು ಕುಮಾರೇಶ್ವರ ಧಾರ್ಮಿಕ ಪಾಠಶಾಲೆ ಅನ್ನುವಂಥ ಪಾಠಶಾಲೆ ಮೂಲಕ ಇಡೀ ಕನ್ನಡ ನಾಡ ಕಂಗೊಳಿಸುವಂತೆ ಮಾಡತಕ್ಕಂಥ ನನ್ನ ಆರಾಧ್ಯ ದೈವ ಶ್ರೀಮದ್ ಗಣಲಿಂಗ ಚಕ್ರವರ್ತಿ ಶಾಂತಿವೀರ ಪಟ್ಟಾಧ್ಯಕ್ಷರ ನಲವತ್ತೈದನೇ ಪುಣ್ಯ ಸ್ಮರಣೋತ್ಸವದ ಈ ಪವಿತ್ರ ಸಂದರ್ಭದಲ್ಲಿ ಇವತ್ತು ವಿಶೇಷವಾಗಿ ರುದ್ರಪ್ಪ ಲಮಾಣಿಯವರು ನಮ್ಮ ಜಿಲ್ಲಾಧಿಕಾರಿಗಳು ಹೇಳಿದರು, ಪ್ರಸ್ತುತ ಗದಗಿನ ಜಗದ್ಗುರು ಮಹಾಸನ್ನಿಧಿಗಳು ಅಂತಂದ್ರೆ ಇವತ್ತು ಕನ್ನಡ ನಾಡಿನ ವಿರಕ್ತ ಪರಂಪರೆ ಮಠಾಧೀಶರಿಗೆ ದಂಡನಾಯಕ ಯಾರು ಅಂತಂದ್ರೆ ಪ್ರಸ್ತುತ ಗದಗಿನ ಜಗದ್ಗುರು ಸಿದ್ದರಾಮ ಮಹಾಸ್ವಾಮೀಜಿ ಅವರು ಅನ್ನುವಂಥದ್ದನ್ನ ನಮ್ಮ ಶ್ರೀಗುರುಶ್ರೀಯ ಪರಮ ಪೂಜ್ಯರು ಪದೇ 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 ಅವರ ವಿಷಯವನ್ನ ತೋರಿಸಿದ್ರು, ಅವರನ್ನ ಕೈ ಹಿಡಿದು ಮುನ್ನಡೆಸಿದ್ರು, ನಮ್ಮ ಬದುಕಿಗೆ ಬೆಳಕನ್ನ ತೋರಿದ್ರು ಅನ್ನುವಂಥದ್ದನ್ನ ಅಂತ ಗದಗಿನ ಜಗದ್ಗುರು ಮಹಾಸನ್ನಿಧಿಗೆ ಅನಂತ ಕೋಟಿ ಭಕ್ತಿಯ ಪ್ರಣಾಮಗಳನ್ನ ಸಲ್ಲಿಸಿ ಇವತ್ತಿನ ಪವಿತ್ರ ಸಂದರ್ಭದಲ್ಲಿ ಸಮ್ಮಿಳಿತ ನೇತೃತ್ವವನ್ನು ವಹಿಸಿರ್ತಕ್ಕಂಥ ನಮ್ಮ ಬೈರ್ನಟ್ಟಿಯ ಪರಮ ಪೂಜ್ಯರಲ್ಲಿ, ಹೋತನಹಳ್ಳಿಯ ಪರಮ ಪೂಜ್ಯರಲ್ಲೂ ಕೂಡ ಭಕ್ತಿಯ ಪ್ರಣಾಮಗಳನ್ನ ಸಲ್ಲಿಸಿ ಏಳು ದಿನಗಳ ಪರ್ಯಂತರವಾಗಿ ಬಹಳಷ್ಟು ಮಾರ್ಮಿಕವಾಗಿರ್ತಕ್ಕಂಥ ಅನುಭವವನ್ನು ಹೊಂದಿರತಕ್ಕಂಥವ್ರು, ಸರಳ ಸಜ್ಜನಿಕೆಯಿಂದ ಕನ್ನಡ ನಾಡಿನಲ್ಲಿ ಪ್ರವಚನದ ಮೂಲಕ ತಮ್ಮದೇ ಆದ ಸೇವೆಯನ್ನು ಸಲ್ಲಿಸಂತವರು. ಇತ್ತಿತ್ತಲಾಗಿ ಒಂದು ವರ್ಷಗಳ ಹಿಂದೆ ತೇರದಾಳ ಗ್ರಾಮದಲ್ಲಿ ಪ್ರಸ್ತುತ ಗದಗಿನ ಜಗದ್ಗುರು ಮಹಾಸನ್ನಿಧಿಯವರ ಸಾನ್ನಿಧ್ಯದಲ್ಲಿ ಅನೇಕ ಜನ ಮಠಾಧೀಶರ ನೇತೃತ್ವದಲ್ಲಿ ಬಸವ ಪುರಾಣ ಅಂದ್ರೆ ಹೆಂಗೆ ಇರ್ತದೆ ಅಂತ ಇತಿಹಾಸವನ್ನು ತೋರಿಸಿಕೊಟ್ಟವರು ನಮ್ಮ ಶ್ರೀಗುರುಶ್ರೀ ಮಹಾಂತ ಪ್ರಭು ಮಹಾಸ್ವಾಮೀಜಿಯವರು ಅನ್ನುವಂಥದ್ದು ಬಹಳ ಒಳ್ಳೆಯ ವಾಗ್ಮಿಗಳು ಅಂತ ಪರಮ ಪೂಜ್ಯರಲ್ಲೂ ಕೂಡ ಭಕ್ತಿಯ ಪ್ರಣಾಮಗಳನ್ನು ಸಲ್ಲಿಸಿ ಈಗ ಗೌರವ ಸನ್ಮಾನವನ್ನು ಸ್ವೀಕಾರ ಮಾಡಿದರು ನಮ್ಮ ಹಾವೇರಿಯ ಜಿಲ್ಲಾಧಿಕಾರಿಗಳು ಇದೇ ಮಣ್ಣಿನಲ್ಲಿ ಅಧ್ಯಯನವನ್ನ ಮಾಡಿ ನಮ್ಮ ಶಿರಹಟ್ಟಿಯ ತಾಲೂಕಿನಲ್ಲಿ ಜನ್ಮವನ್ನ ತಾಳುವಂತವರು. ಬಹಳ ಸರಳತೆ ಮತ್ತು ಸಾತ್ವಿಕ ಅಧಿಕಾರಿಗಳು ಹೆಂಗಿರಬೇಕು ಅಂತ ತೋರ್ ನೋಡ್ಬೇಕು ಅಂತಂದ್ರೆ ನಮ್ಮ ಹಾವೇರಿಯ ಜಿಲ್ಲಾಧಿಕಾರಿಗಳನ್ನ ನಾವು ನೋಡ್ಬೇಕು. ಅಷ್ಟೊಂದು ಒಬ್ಬ ಗ್ರಾಮ ಪಂಚಾಯತಿಯ ಪಿ ಡಿ ಒ ಆಗಲಿ, ತಾಲೂಕ್ ಪಂಚಾಯತಿ ಯುವ ಆಗಲಿ, ಸಣ್ಣ ಅಧಿಕಾರಿಗಳು ಕೂಡ ಅವರನ್ನ ಪ್ರೀತಿಯಿಂದ ವಿಶ್ವಾಸಕ್ಕೆ ತೆಗೆದುಕೊಂಡು ಒಳ್ಳೆಯ ಕಾರ್ಯಗಳನ್ನು ಮಾಡುವಂತ ಒಬ್ಬ ಶ್ರೇಷ್ಠ ಜಿಲ್ಲಾಧಿಕಾರಿ ಅಂತಂದ್ರೆ ಅದು ನಮ್ಮ ಹೆಮ್ಮೆಯ ಹಾವೇರಿ ಜಿಲ್ಲಾಧಿಕಾರಿ ವಿಜಯ್ ಮಹಾಂತೇಶ್ ದಾನಮ್ಮನವರು ಅನ್ನುವಂಥದ್ದು. ಅಂತ ಜಿಲ್ಲಾಧಿಕಾರಿಗಳು ಕೂಡ ನಮ್ಮ ಪಾಠಶಾಲೆ ಎಲ್ಲ ಸದ್ಭಕ್ತರಿಂದ ಸನ್ಮಾನವನ್ನು ಸ್ವೀಕಾರ ಮಾಡಿಕೊಂಡಿದ್ದಾರೆ. ಅಂತ ವಿಜಯ್ ಮಹಾಂತೇಶ್ ದಾನಮ್ಮನವರೇ, ನಾವು ಈ ವೇದಿಕೆ ಮೇಲೆ ಮುಂದೆ ನಿಂತ್ಕೊಂಡು ಮಾತಾಡ್ತೇವೆ ಅಂತಂದ್ರೆ ಇವತ್ತು ಸಿಂದಗಿ ಅಜ್ಜರು ಪಾಠಶಾಲೆಯನ್ನ ಸ್ಥಾಪನೆ ಮಾಡಿದ್ರು. ಆದ್ರೆ ಒಬ್ಬ ಒಂದು ಕಲ್ಲು ಒಂದು ಮೂರ್ತಿ ಆಗ್ಬೇಕು ಅಂತಂದ್ರೆ ಅದು ಒಳ್ಳೆಯ ಶಿಲ್ಪಿ ಇದ್ರೆ ಮಾತ್ರ ಮೂರ್ತಿ ಆಗ್ತದೆ. ಎಂತೆಂತ ಕಲ್ಲು ಎಂತ ಕಲ್ಲುಗಳು ಕೂಡ ಅದನ್ನ ಮೂರ್ತಿಯನ್ನಾಗಿ ಮಾಡುವಂತ ಒಬ್ಬ ಶ್ರೇಷ್ಠವಾದ ಶಿಲ್ಪಿ ಯಾರು ಅಂತಂದ್ರೆ ಅವರು ಶಿವಸಯ್ಯ ಆರಾಧ್ಯ ಭಟ್ರು ಅನ್ನುವಂಥದ್ದನ್ನ ಬಹಳ ಪ್ರೀತವಾದಂತೆ ಅಂತ ನನ್ನ ಗುರುಗಳಾದ ಶಿವಸಯ್ಯನವರ ಆರಾಧ್ಯ ಭಟ್ಟರು ಮೊದಲು ಮಾಡಿಕೊಂಡು ನಮಗೆ ಸಂಸ್ಕೃತ ಶಿಕ್ಷಕರಾಗಿ ಸಂಸ್ಕಾರವನ್ನು ಕೊಟ್ಟವರು ನಮ್ಮ ಜಿ ಎಸ್ ಭಟ್ ಗುರುಗಳು ಅಂತ ಜಿ ಎಸ್ ಭಟ್ಟರನ್ನು ಮೊದಲು ಈ ವೇದಿಕೆ ಮೇಲಿರುವಂತಹ ಎಲ್ಲ ಶ್ರೀ ಮಠದ ಸರ್ವಧರ್ಮಗಳ ಸಮಸ್ತ ತಂದೆ ತಾಯಿಯಂದರೆ ಮತ್ತು ಮಕ್ಕಳೇ, ತಮ್ಮೆಲ್ಲರ ಅಂತರಂಗಕ್ಕೆ ಶರಣು ಶರಣಾರ್ಥಿಗಳು. ನಾನು ಮೊನ್ನೆ ದಿನ ಬಂದಾಗನೇ ತಮಗೆಲ್ಲ ಹೇಳಿದ್ದೀನಿ, ನಾನು ಈ ಮಠಕ್ಕೆ ಬಂದಾಗ ನಾನು ಏನ್ ಮಾಡ್ತಿದ್ದೆ ಅನ್ನುವಂಥದ್ದಾದ್ರೆ ನಮ್ಮ ಗದಗಿನ ಜಗದ್ಗುರು ಮಹಾಸನ್ನಿಧಿಯವರು ಆ ಸಂದರ್ಭದಲ್ಲಿ ಇದ್ದಿಲ್ಲ. ಮಹಾಸನ್ನಿಧಿಯವರು ಇದ್ದಾಗ ಮತ್ತೆ ತಾಯಿ ಇದ್ದಾಗ ನಮ್ಮದನ್ನ ಹೇಳ್ಕೊಳ್ಬೇಕು. ಹಂಗಾಗಿ ಈ ಪಾಠಶಾಲೆಯ ಎಲ್ಲ ವ್ಯವಸ್ಥೆಗಳು ಕೂಡ ಮಹಾಸನ್ನಿಧಿಗೆ ಗಮನಕ್ಕಿದೆ. ನಾನು ಪ್ರಾರಂಭದಲ್ಲಿ ಬಂದಾಗ ನಮ್ಮ ಶಂಭುಲಿಂಗಯ್ಯ, ಹಿರೇಮಲ್ಲೂರು ಶಂಭುಲಿಂಗಯ್ಯ ಬಂದಿದ್ರು ಇಲ್ಲಿ ಸಂಗೀತಕ್ಕೆ. ಅವರ ತಂದೆಯವರು ನನ್ನ ಪಾಠಶಾಲೆಗೆ ಶಿಗ್ಗಾಂವಿ ತಾಲೂಕು ಗಂಗಿಬಾವಿ ಅಂತ ಗವಿ ಮಠ ಅಂತ ನಮ್ಮ ಅಜ್ಜಿದ್ರು ಗವಿ ಮಠದಲ್ಲಿ. ಅವರು ನನ್ನ ಮೊಮ್ಮಗ ನಾನು ಶಿವ ಮಂದಿರದಲ್ಲಿ ಅಭ್ಯಾಸ ಮಾಡಬೇಕು ಅಂತ ನನ್ನ ಇಚ್ಛೆ ಇತ್ತು. ಆದ್ರೆ ನಮ್ಮ ಅಜ್ಜನ ಇಚ್ಛೆ ಇಲ್ಲ, ಸಿಂದಗಿ ಮಠದಲ್ಲೇ ಓದಬೇಕು ಅನ್ನುವಂಥದ್ದು ನಮ್ಮ ಅಜ್ಜನ ಇಚ್ಛೆ ಇತ್ತು. ಅವಾಗ ನಮ್ಮ ಹಿರೇಮಲ್ಲೂರಿನ ಚಂದ್ರಶೇಖರಯ್ಯನವರ ಹತ್ರ ಐದು ರೂಪಾಯಿಗಳನ್ನು ಕೊಟ್ಟು ನನ್ನ ಮೊಮ್ಮಗನ್ನ ಒಳ್ಳೆಯ ಶಾಸ್ತ್ರಿ ಆಗ್ಬೇಕು ಅಥವಾ ಸ್ವಾಮೀಜಿ ಆಗ್ಲಪ್ಪ, ಅವನು ಸ್ವಾಮಿ ಆಗ್ಬೇಕಂತಾನ, ನಾನು ಶಾಸ್ತ್ರಿ ಆಗ್ಲಿ ಅಂತ ಅನ್ಕೊಂಡಿದ್ದೇನೆ, ಇವನು ತಗೊಂಡು ಹೋಗಿ ಸಿಂದಗಿ ಮಠಕ್ಕೆ ಬಿಟ್ಟು ಬರೀ ಅಂತಂದ್ರು. ಅವಾಗ ಚಂದ್ರಶೇಖರಣ್ಣ ನನ್ನ ಕರ್ಕೊಂಡು ಸಿಂದಗಿ ಮಠಕ್ಕೆ ಬಂದ್ರು. ಸಿಂದಗಿ ಮಠಕ್ಕೆ ಕರ್ಕೊಂಡ್ ಬಂದಾಗ ನಮ್ಮ ಸರ್ ಆಫೀಸ್ನಲ್ಲಿ ಯಾವುದೇ ವಿದ್ಯಾರ್ಥಿಗಳು ಬಂದ್ರೆ ಅವ್ರು ಕೌನ್ಸಿಲ್ ಮಾಡುವಂತದ್ದು, ಅವನಿಗೆ ಹಿಂದಿ ಬರ್ತದ, ಗಣಿತ ಬರ್ತದ, ಕನ್ನಡ ಬರ್ತದ ಅಂತ ಪರೀಕ್ಷೆ ಮಾಡ್ತಾರ. ಆ ಮೂರರಲ್ಲಿ ಪಾಸ್ ಆದ್ರೆ ಮಾತ್ರ ಅವನು ತಗೊಂತಾರ. ಅವಾಗ ನಮ್ಮ ಸರ್ ಕನ್ನಡ ಬರೀ ಕೊಟ್ರು, ನಿನ್ನ ಹೆಸರು ಬರೆಯಪ್ಪ ಅಂತ ತಿಳ್ಕೊಂಡು ನನ್ನ ಹೆಸರು ಬರ್ಲಿಕ್ಕೆ ಕೊಟ್ರು. ನಮ್ಮ ಹೆಸರನ್ನ ಪೂರ್ಣ ಬರೆದೆ ಅವನು.
ಮತ್ ಹಿಂದಿಯಲ್ಲಿ ಇವನು ಬರಿ ಅಂತ ತಿಳ್ಕೊಂಡು ಹೇಳಿದ್ರು, ನನಗೆ ಹಿಂದಿ ಬರ್ಲಿಕ್ಕೆ ಬರಂಗಿಲ್ಲ. ಮತ್ ನಾನು ಬರೀತೇನೆ ಅಂದ್ರೆ ಹೋದ್ರೆ ಓದ್ತೇನೆ ಅಂತಂದ್ರು ಓದಾಕು ಬರಂಗಿಲ್ಲ, ಹಿಂದಿ ನನಗೆ ಬರೆಯಕ್ಕೂ ಬರಲಿಲ್ಲ. ಆಮೇಲೆ ಮತ್ತೆ ಇಲ್ಲಿ ಜ್ಯೋತಿಷ್ಯ ಕಲಿಬೇಕು ಅಂತಂದ್ರೆ ಗಣಿತ ಬರ್ಲೇಬೇಕು. ಗಣಿತದ ನಿನಗೆ ಭಾಗಾಕಾರ ಬರ್ತಾವ ಅಂತಂದ್ರು ಭಾಗಾಕಾರ ಬರ, ಗುಣಾಕಾರ ಬರ್ತಾವ, ಗುಣಾಕಾರ ಬರಲ್ಲ. ಅಲ್ಲೋ ಮರ, ಮತ್ತೆ ಭಾಗಾಕಾರ ಗುಣಾಕಾರ ಬರಲ್ಲ, ಮತ್ತೆ ಕೂಡ್ಸೋದು ಕರೆವರ ಬರ್ತಾವ, ಅದು ಬರಲ್ಲ ಸರಲ್ಲ. ಏ ಚಂದ್ರಶೇಖರಯ್ಯ, ಇವ್ರ ಮನೆಗೆ ಊರಿಗೆ ಬೇಡಾದವನು ತಂದು ನನ್ನ ಮಠಕ್ಕೆ ನೀ ಬಿಟ್ರು ನಾ ಏನ್ ಮಾಡ್ಲಪ್ಪ, ತಗೊಂಡ್ ಹೋಗಿ ನಿನ್ ಮಠ ನಿನ್ ಮನ್ಯಾಗ ನಾಲ್ಕು ಚಲೋ ಎಮ್ಮೆ ಸಾಕು, ಎಮ್ಮೆ ಸಾಕಿ ಅವನು ತಗೊಂಡು ನಿನ್ ಮನ್ಯಾಗ ಜೀತಕ್ಕೆ ಇಟ್ಕೊಂಡ್ಬಿಡು ಅಂತ ತಗೊಂಡು ಇವನು ಹೊರಗೆ ಕರ್ಕೊಂಡು ಹೋಗಿ ಒಂದು ಹೊರಗೆ ಕಳಿಸ್ಬಿಟ್ರು. ಅಂದ್ರೆ ಊರಿಗೆ ಮನೆಗೆ ಬ್ಯಾಸರ ಆದವ್ರು ನನ್ನ ಹತ್ರ ಬರ್ತೇವೆ ಅಂತ ಸಿಟ್ಟಿಗೆದ್ರು ನಮ್ ಸರ್. ಅವಾಗ ಚಂದ್ರಶೇಖರಯ್ಯನ ಹೇಳಿದ್ರು, ಇಲ್ಲ ಸರ್, ಅವರು ವೀರಗಂಗಾಧರ ಜಗದ್ಗುರುಗಳ ಮೊಮ್ಮಗಿದ್ದಾನೆ, ಗಂಗಿಬಾವಿ ಅಜ್ಜನ ಮೊಮ್ಮಗಿದ್ದಾನೆ, ಅವ್ರು ನೋಡಿ ಆದ್ರೆ ನೀವು ತಗೋರಿ ಅಂತ ತಿಳ್ಕೊಂಡ್ರೆ ಚಂದ್ರಶೇಖರನವರು ಹೇಳಿದ್ರು. ಸರ್ ಒಪ್ಲಿಲ್ಲ. ಏ ಇಲ್ಲಪ್ಪ, ಒಬ್ಬ ವಿದ್ಯಾರ್ಥಿಯಿಂದ ಇನ್ನೊಬ್ಬವನು ಕೆಡ್ತಾನ, ಇವನಿಗೆ ಸಂಸ್ಕಾರ ಇಲ್ಲ ಅಂತಂದ್ರೆ ಇನ್ನೊಬ್ಬವನು ಕೆಡ್ತಾನ, ಬೇಡ ಕರ್ಕೊಂಡು ಹೋಗ್ಬೇಕು, ಕರ್ಕೊಂಡು ಹೋಗ್ಬಿಡಪ್ಪ ಅಂತ ತಿಳ್ಕೊಂಡು ಹೇಳಿದ್ರು. ಅವಾಗ ನನಗೆ ಬಹಳ ನೋವು ಅನಿಸ್ತು. ಏನ್ ಮಾಡುದಪ್ಪ, ನಮ್ಮ ಅಜ್ಜರು ಇಲ್ಲೇ ಕಲಿ ಅಂತಂದ ದೊಡ್ಡ ತಪಸ್ವಿ ಇದಾನ, ಇವ್ರು ನೋಡಿದ್ರೆ ಈ ಮನುಷ್ಯರ ಸ್ವಾಮಿಗಳಿಲ್ಲ, ಸ್ವಾಮಿಗಳು ಇದ್ದಿದ್ರಂದ್ರೆ ಕಾಲು ಬಿದ್ದು ಅವರು ಕೇಳ್ಕೋದಿತ್ತು. ಈ ಮನುಷ್ಯರು ಮಠ ಅಂತ ತಿಳ್ಕೊಂಡು ಬಂದೆ, ಪ್ಯಾಂಟ್ ಹಾಕೊಂಡಿದ್ದಾರೆ, ಸ್ವಾಮಿಗಳು ಎಲ್ಲಿದ್ದಾರೆ ಅಂತ ಕೇಳಿದೆ ನಾನು. ಚಂದ್ರಶೇಖರ, ಇಲ್ಲ ಈ ಮಠಕ್ಕೆ ಸ್ವಾಮಿಗಳೆಲ್ಲ ಶಿವಸೇನೆಯರೇ ಸ್ವಾಮಿಗಳು, ಗದಗಿನ ಜಗದ್ಗುರುಗಳು ಇದಕ್ಕೆ ಸ್ವಾಮಿಗಳು, ಶಿವಸೇನವರು ಸ್ವಾಮಿಗಳು ಇದ್ದಂಗಿಲ್ಲ ಅಂತ ತಿಳ್ಕೊಂಡು ಹೇಳಿದ್ರು. ನನಗೆ ಏನ್ ಮಾಡೋದಪ್ಪ ಅಂತ ತಿಳ್ಕೊಂಡು ಹೇಳಿ ತಿಳಿಲಿಲ್ಲ. ಮಧ್ಯಾಹ್ನ ಎರಡು ಗಂಟೆ ಆಯ್ತು, ಪ್ರಸಾದ ಮಾಡಿದ್ವಿ, ಮೂರು ಗಂಟೆ ಆರು ಗಂಟೆ ಆಯ್ತು. ಅವಾಗ ಚಂದ್ರಶೇಖರಯ್ಯನವರು ನನಗೆ ಹೇಳಿದ್ರು, ನೋಡಪ್ಪ ನೀನು ಸುಮ್ಮನೆ ಹೋಗಿ ಅವ್ರ ಕಾಲಿಗೆ ಬಿದ್ಬಿಡು. ಇಲ್ಲ ಸರ್, ನನಗೆ ವಿದ್ಯಾ ಕಲಿಯಾಕಂತೂ ಇಲ್ಲಿ ಯೋಗ ಇಲ್ಲ, ನನಗೆ ಯೋಗ್ಯತೆ ಇಲ್ಲ. ನಿಮ್ಮ ಮಠದಾಗ ನಾನು ಚಂದ್ರಶೇಖರ ಮನ್ಯಾಗ ಮತ್ತವ್ರು ಎಮ್ಮಿ ತಗೋಬೇಕಂದ್ರೆ ಬಡವರಿದಾರ, ನಿಮ್ಮ ಮಠದಾಗ ನಾನು ನಾಲ್ಕೈದು ಗೋಗಳದ ಭಕ್ತರ ದಾನ ಕೊಟ್ಟಿದ್ದ ಗೋಗಳಿದಲ್ಲ, ಆ ಗೋಗಳ ಸೇವೆ ಮಾಡ್ಕೊಂಡು ಇದ್ದೇನೆ. ನಾ ವಿದ್ಯಾ ಕಲಿಯಕ್ಕೆ ನನಗೆ ಅರ್ಹತೆ ಇಲ್ಲ, ಆದ್ರೆ ಸೇವೆ ಮಾಡ್ಲಿಕ್ಕೆ ಅರ್ಹತೆ ಇದೆ. ಆ ದನದ ಕೋಟೆಗಳಲ್ಲಿ ಸೇವೆ ಮಾಡ್ಲಿಕ್ಕಾದ್ರೂ ಅವಕಾಶ ಕೊಡೋದ್ ನೀ ಕಾಲಿಗೆ ಬಿದ್ಬಿಡು ಅಂತ ತಿಳ್ಕೊಂಡು ಹೇಳಿದ್ರು. ನಾ ಅದು ಅದನ್ನೇ ಭಯಪಟ್ಟು ಹಾಕೊಂಡು ಹೋಗಿ ರೂಮ್ನಾಗ ಸರ್ ಕುತ್ಕೊಂಡಿದ್ರು. ಹೋಗಿ ನಾನು ಕಣ್ಣೀರ್ ಹಾಕಿ, ಇಲ್ಲ ಸರ್ ನನಗೆ ವಿದ್ಯೆ ಕಲೀಲಿಕ್ಕೆ ನನಗೆ ಬರೋಂಗಿಲ್ಲ, ನಾನು ದನ ಕಾಯ್ತೀನಿ ಅಂತ ತಿಳ್ಕೊಂಡು ಹೇಳಿದೆ. ನನಗೆ ಬಾಯಿ ತೊದಲುತ್ತಿತ್ತು. ಒಂದು ಶಬ್ದ ಮಾತಾಡ್ಬೇಕಾದ್ರೆ ನಿನ್ನ ಊರು ಯಾವೂರಪ್ಪ ಅಂದ್ರೆ ರಾನಾಳ ಅಂತಿದ್ದೆ ನಾನು. ನಿನ್ನ ಹೆಸರೇನಪ್ಪ ಅಂದ್ರೆ ಜಗದೀಶ ಅಂತ. ಹಿಂಗಿತ್ತು ನನ್ನ ನನ್ನ ಪರಿಸ್ಥಿತಿ. ಈ ಟಮ್ ಟಮ್ ಗಾಡಿ ಹಳ್ಳಾಗ ಹೋಗ್ಬೇಕಾದ್ರೆ ತಗ್ಗು ತಮ್ಮದ ಹೋಗ್ತಾರೆ, ಹಂಗ ನನ್ನ ಪರಿಸ್ಥಿತಿ. ಅವಾಗ ಸರ್ಗೆ ಆರು ಗಂಟೆಗೆ ನಿನ್ನ ಯಾವ ಊರು ಅಂತ ಅವ್ರು ಕೇಳಿದಾಗ ನಾ ಹತ್ಕೊಂತ ಇಲ್ಲ ಸರ್, ನನಗೆ ದನ ಕಾಯಿ ಸೇವೆ ಕೊಡ್ರಿ ಅಂತ ತಿಳ್ಕೊಂಡು ಹೇಳಿದಾಗ ಅವಾಗ ನಮ್ಮ ಸರ್ಗೆ ಕಳ್ಳು ಚುರುಕಂದು ಹೆತ್ತ ತಾಯಿಗೆ ಹೆಗ್ಗನ ಮುದ್ದು ಅಂತ ತಿಳ್ಕೊಂಡು ಹೇಳ್ತಾರೆ. ಯಾರು ಬಡಜಂಗಮರಾಗಿ ಕರುಣೆ ಇರ್ತದೆ, ಯಾರಿಗೆ ಭಕ್ತರ ಮೇಲೆ ಕರುಣೆ ಇರ್ತದೆ, ಅವನ ಹೃದಯ ಮಿಡಿತದಂತ, ಬಡವರನ್ನ ಕಂಡಾಗ ಮಿಡಿತದಂತ. ಅವಾಗ ನನ್ನ ಗುರು ಸುಭಾಷನವರು, ನಿನಗೆ ಕನ್ನಡನೂ ಅಂತ ಬರ್ತದೆ, ಹಿಂದಿನೂ ಬರಲ್ಲ, ಗಣಿತನೂ ಬರಲ್ಲ, ಮಾತಾಡ್ಲಿಕ್ಕೂ ಬರಂಗಿಲ್ಲ ನಿನಗಂದ್ರು. ಇಲ್ಲ ಸರ್, ನನಗೆ ಹುಟ್ಟಲಿಂದ ನನಗೆ ತೊದಲಿಕೆ ಇದೆ, ನನಗೆ ಮಾತಾಡ್ಲಿಕ್ಕೆ ಬರಂಗಿಲ್ಲ ಅಂತ ತಿಳ್ಕೊಂಡು ಹೇಳಿ. ಅವಾಗ ನಮ್ಮ ಸರ್ ಹೇಳಿದ್ರು, ನೀನು ಇಲ್ಲಪ್ಪ ನನ್ನ ಕಣ್ಣು ತರ್ಸಾಕ ನೀ ಬಂದಿ ಅಂತ ಕಾಣ್ತದ, ಬಹುಶಃ ಸಿಂದಗಿ ಅಜ್ಜಾರ ನಿನ್ನ ರೂಪದಲ್ಲಿ ನಾನು ಕಳ್ಸಾರ ಗೊತ್ತಿಲ್ಲ, ಆದ್ರೆ ಗದಗಿನ ಪುಟ್ಟರಾಜ ಗವಾಯಿಗಳನ್ನು ನೋಡಿ ಅಂತ ಕೇಳಿದ್ರು ನಮ್ಮ ಶಿವಸೇನಾ ಸರ್. ನಾನು ಬಹಳ ಸಣ್ಣವ. ಇಲ್ಲ ಸರ್, ನಾನು ಫೋಟೋದಲ್ಲಿ ನೋಡಿದ್ದೇನೆ, ನೀವೊಂದು ಕೆಲಸ ಮಾಡು ಚಂದ್ರಶೇಖರ, ನೀ ಕೊಟ್ಟದ ಐನೂರು ರೂಪಾಯಿ ಇನ್ನೊಂದು ಐನೂರು ರೂಪಾಯಿ ಸೇರಿ ನಿಮ್ಗೆ ಸಾವಿರ ರೂಪಾಯಿ ಕೊಡ್ತೇನೆ, ನೀ ಗದಗಿನ ಪುಟ್ಟಯ್ಯಜ್ಜನ ಆಶ್ರಮಕ್ಕೆ ಹೋಗಿ ಎರಡು ದಿವಸ ಉಳಿದು ಬಾ ಅಂತ ಕಳಿಸ್ಕೊಟ್ರು. ನಾನು ಗದಗಿನ ಪುಟ್ಟಯ್ಯಜ್ಜನ ಆಶ್ರಮಕ್ಕೆ ಹೋದೆ. ಒಂದಿನ ಗದಗಿನ ಪುಟ್ಟಯ್ಯಜ್ಜವರು ಇದ್ದಿಲ್ಲ, ಮರು ದಿವಸ ಅಜ್ಜಾರು ಬಂದ್ರು. ಅವಾಗ ಬಂದಾಗ ನೀ ಅಲ್ಲಿ ಏನಾಗ್ತದೆ ಗಮನಿಸ್ಕೊಂಡು ಬರ್ಬೇಕು ಅಂತ ನಮ್ಮ ಸರ್ ಟಾಸ್ಕ್ ಕೊಟ್ಟಿದ್ರು. ಗದಗಿನ ಪುಟ್ಟಯ್ಯಜ್ಜವ್ರನ್ನ ಹೆಂಗ್ ಜನರನ್ನ ಮಾತಾಡಿಸ್ತಾರ, ಅವ್ರು ಹೆಂಗಿರ್ತಾರ ಅಂತ ನೋಡ್ಕೊಂಡ್ ಬರ್ಬೇಕು ಅಂತ ತಿಳ್ಕೊಂಡೋಣ. ಎರಡು ದಿವಸ ಉಳಿದೆ, ಎರಡು ದಿವಸ ಗದಿಗೆ ಅಜ್ಜ ಪುಟ್ಟಯ್ಯಜ್ಜರು ಬಂದ್ರು. ಪುಟ್ಟಯ್ಯಜ್ಜರ ಕಣ್ಣಿದ್ದಿಲ್ಲ. ಯಾರಾದ್ರೂ ಭಕ್ತರು ಬಂದ್ರು ಅಂದ್ರೆ ಸೆಟ್ರೆ ಆರಾಮದ್ರು, ಬರೀ ಗೊಲಿ ಮೇಲೆನೆ ಆ ಭಕ್ತರನ್ನ ಕಂಡು ಹಿಡಿತಿದ್ರು ಅವರು. ನಾವ್ ಒಂದಿನ ಸಂಪೂರ್ಣವಾಗಿ ಸಂಜೆವರೆಗೂ ಪುಟ್ಟಯ್ಯನ ಆಶ್ರಮದಲ್ಲಿದ್ದೆ. ಆ ಭಕ್ತರು ಬಂದ್ರೆ, ಯಪ್ಪ ನೀ ಚೆನ್ನಾಗಿದೆ ಅಂತಂದ್ರೆ, ಸೆಟ್ರೆ ಚೆನ್ನಾಗಿದ್ದೀರ, ಮಾಂತಯ್ಯನರ ಚೆನ್ನಾಗಿದೆ, ಅವ್ರ ಹೆಸರುಗೊಂಡು ಕರೆಯುವಂತ ಕನ್ನಡ ನಾಡಿನ ಏಕೈಕ ಒಬ್ಬ ಒಬ್ಬ ಮಹಾತ್ಮ ಅಂದ್ರು ಪುಟ್ಟರ ಪುಟ್ಟಯ್ಯಜ್ಜ ಅನ್ನುವಂಥದ್ದು. ಅವಾಗ ನನಗೆ ಹೃದಯ ತುಂಬುವಂತ ಈ ಪುಣ್ಯಾತ್ಮ, ಈ ಮಹಾತ್ಮನಿಗೆ ಕಣ್ಣಿಲ್ಲ, ಅವ್ರ ಹೆಸರು ಗುಂಡ ಕರೀತಾರಲ್ಲ ಅಂತ ತಿಳ್ಕೊಂಡು ಹೇಳಿ ನಾನು ಅಲ್ಲಿ ಮುಗಿಸ್ಕೊಂಡು ಸಾಯಂಕಾಲ ಹೊರಟು ಮತ್ತೆ ನಾನು ಮಠಕ್ಕೆ ಬಂದೆ. ಮಠಕ್ಕೆ ಬಂದಾಗ ಸರ್ ನಮಸ್ಕಾರ ಮಾಡಿ, ಹೇ ನಮಸ್ಕಾರ ಮಾಡಬೇಡಪ್ಪ ನೀನು, ನೀ ಏನೋ ಎಡವಟ್ಟು ಕಾಣ್ತೀನಿ, ನಮಸ್ಕಾರ ಮಾಡಬೇಡ ಅಂತ ಮಾಡಿ ಮಾಡಿಸ್ಕೊಳ್ಳಿಲ್ಲ. ಅಲ್ಲಿ ಏನ್ ನೋಡಿ ಬಂದೆ ಅಂತ ನಮ್ಮ ಸರ್ ನನಗೆ ಕೇಳಿದ್ರು. ಇಲ್ಲ ಸರ್, ನನಗೆ ಅಲ್ಲಿ ಏನೇನ್ ನೋಡಿದ್ರೆ ಮಕ್ಕಳು ಮಾತ್ರ ಅಲ್ಲಿ ಕಣ್ಣಿಲ್ಲ, ಕೂಡಿಲ್ಲ, ಕಾಲಿಲ್ಲ, ಮಕ್ಕಳು ಎಲ್ಲೆಲ್ಲೋ ಕೂತ್ಕೊಂತಾವ, ಎಲ್ಲೆಲ್ಲೋ ಹೇಳ್ತಾವ, ಪಾಪ ವಿದ್ಯೆ ಕಲಿತಾರವ ಅಂತ ತಿಳ್ಕೊಂಡು ಆದ ಪ್ರಶ್ನೆ ನಂತರ ಸರ್. ಆದ್ರೆ ಗದಗಿನ ಪುಟ್ಟಯ್ಯಜ್ಜ ಅಲ್ಲಿ ಬರುವಂತ ಭಕ್ತರನ್ನ ನೀನು ಹೆಸರುಗೊಂಡು ಕರಿತಾರೆ ಸರ್, ಅವ್ರಿಗೆ ಕಣ್ಣಿಲ್ಲ, ಕಿವಿ ಏನು ಗೊತ್ತಿಲ್ಲ, ಅವರಿಗೆ ಬಂದಂತ ಭಕ್ತರನ್ನ ಹೆಸರುಗೊಂಡು ಕರಿತಿದ್ರು. ನನ್ಗೆ ಬಹಳ ವಿಸ್ಮಯಕಾರಿ ಆಯ್ತು ಅಂತ ತಿಳ್ಕೊಂಡು ನಾನು ಸರ್ ಗಂಗೆ. ಅವಾಗ ನಮ್ಮ ಸರ್ ನನಗೆ ಅವತ್ತನ ಆಶೀರ್ವಾದ ಮಾಡಿದ್ರು, ನೋಡಪ್ಪ ಗದಗಿನ ಪುಟ್ಟ ರಾಜ ಗವಾಯಿಗಳು ಕಣ್ಣಿಲ್ಲಂಗ ಈ ಜಗತ್ತಿನ ಕೀರ್ತಿಯನ್ನು ಬೆಳೆಸಿದಾರ, ನೀ ಬಾಯಿ ಇಲ್ಲಂಗ ಈ ಜಗತ್ತಿನ ಕೀರ್ತಿಯನ್ನು ಬೆಳಗಿಸ್ತೀಯ ಅಂತ ತಿಳ್ಕೊಂಡು ಹೇಳಿದ್ರು. ನಾನು ಅವಾಗ ಸರ್ ನಾ ಕಾಲ್ ಬಿದ್ದು ನಾನು ಬೆಳಗಿಸ್ಕೊಂಡು ಗೊತ್ತಿಲ್ಲ, ಆದ್ರೆ ನಿಮ್ಮ ಅಂತಃಕರಣದ ಆಶೀರ್ವಾದ ಇದ್ರೆ ಖಂಡಿತವಾಗಿ ಜಗತ್ತನ್ನು ಬೆಳಗ್ತಂತ ತಿಳ್ಕೊಂಡು ಶಿವಸೇನರ ಕಾಲಿಗೆ ನಾನು ಇವತ್ತು ಬಿದ್ದೆ. ಇವತ್ತು ನಾನು ಎತ್ಕೊಂಡು ಮಾತಾಡ್ತಾ ಇದ್ದೇನೆ ಅಂತಂದ್ರೆ ಅದು ಶಿವಸೇನರು ಕೊಟ್ಟಕ್ಕಂತ ನನಗೆ ಜ್ಞಾನದ ಭಿಕ್ಷೆ ಅನ್ನುವಂಥದ್ದನ್ನ ನಾನು ಹೇಳಬೇಕಾಗ್ತದೆ. ಇವತ್ತು ನಮ್ಮ ಹಾನಗಲ್ ಕುಮಾರಸ್ವಾಮಿಗಳು ವಾಣಿ ಬರ್ತಾರೆ, ಮಠದಿಂದ ಘಟ ಬೆಳಗಬಾರದು, ಮಠದಿಂದ ಘಟ ಬೆಳಗಬಾರದು, ಘಟದಿಂದ ಮಠ ಬೆಳಗಬೇಕಂತ ತಿಳ್ಕೊಂಡು ಹೇಳಿ ನಮ್ಮ ಸರ್ ನನಗೆ ಯಾವಾಗಲೂ ಒಂದು ಡೈರಿಯಲ್ಲಿ ಬರೆದು ಕೊಟ್ಟಿದ್ರು, ನಿಮ್ಮ ಮುಂದೆ ದಿನ ಶಾಸ್ತ್ರಿ ಆಗಬಾರದು, ಸಮಾಜದ ಉನ್ನತಿಯನ್ನು ಬಸವಂತ ಒಬ್ಬ ಸ್ವಾಮಿ ಆಗ್ಬೇಕಂತ ತಿಳ್ಕೊಂಡು ಹೇಳಿ ನನಗೆ ಅನೇಕ ಜನ ರಂಭಾಪುರಿ ಜಗದ್ಗುರುಗಳು, ಶ್ರೀಶೈಲ ಜಗದ್ಗುರುಗಳು, ನಮ್ಮ ಹುಬ್ಬಳ್ಳಿ ತಾಲೂಕಿನ ಮಂಟೂರು ಅಡವಿ ಸಿದ್ದೇಶ್ವರ ಮಠದ ಸ್ವಾಮೀಜಿಯವರು, ಹುಬ್ಬಳ್ಳಿ ಎರಡತ್ತಿನ ಮಠದ ಸ್ವಾಮೀಜಿಯವರು, ಅನೇಕ ಜನ ಮಠಾಧೀಶರು ನನ್ನ ಒಳ್ಳೆಯ ಮಠಕ್ಕೆ ಸ್ವಾಮಿ ಮಾಡಬೇಕಂತ ತಿಳ್ಕೊಂಡು ಹೇಳಿದ್ರು. ಆದ್ರೆ ನಮ್ಮ ಶಿವಸಾಯಿ ಸರ್ ನೀವು ಸ್ವಂತ ಮಠಕ್ಕೆ ಆಗ್ಬೇಕಂತ ತಿಳ್ಕೊಂಡು ನಮ್ಮ ಸರ್ ಆಶೀರ್ವಾದ ಮಾಡಿದಾರ. ನಾ ಸ್ವಂತ ಹಾನಗಲ್ಲು ಕುಮಾರ ಸ್ವಾಮಿಗಳಂಗನೆ ಸಿಂದಗಿ ಪಟ್ಟಾಧ್ಯಕ್ಷರಂಗ ಸ್ವಂತ ಮಠವನ್ನ ಕಟ್ಟತೇನೆ ಅಂತ ತಿಳ್ಕೊಂಡು ಹೇಳಿ ಕನಸನ್ನು ಕೊಟ್ಕೊಂಡಿದ್ದೆ. ಅದು ಅದು ನಾನು ಹಾವೇರಿ ಜಿಲ್ಲೆಯಲ್ಲಿ ಅಭ್ಯಾಸ ಮಾಡಿದ್ರಿಂದ ಇದೇ ಹಾವೇರಿ ಜಿಲ್ಲೆ ರಾಣೆಬೆನ್ನೂರು ತಾಲೂಕಿನ ಕಟ್ಟ ಕಡೆಯ ಹಳ್ಳಿ ಕುಮಾರಪಟ್ಟಣ ಕೋಡ್ಯಾಲ ಹೊಸಪೇಟೆಯಲ್ಲಿ ತುಂಗಭದ್ರಾ ನದಿ ತೀರದಲ್ಲಿ ಸ್ವಂತಕ್ಕೆ ಪುಣ್ಯಕೋಟಿ ಮಠವನ್ನ ಕಟ್ಟಿ ಹಾನಗಲ್ಲು ಕುಮಾರ ಮಹಾಸ್ವಾಮಿಗಳ ಸಿಂದಗಿ ಅಜ್ಜನ ಶಿವಸೇನವರ ಸ್ವಾಮಿಗಳ ಇವತ್ತ ಆ ಋಣವನ್ನು ತೀರಿಸುವಂತಹ ಶಕ್ತಿ ಆ ದೇವರು ಸಿಂದಗಿ ಅಜ್ಜ ನಮಗೆ ಕಲಿಸಿದ್ದಾನೆ. ಇದಕ್ಕೆಲ್ಲದಕ್ಕೂ ಕರ್ತೃ ಶಕ್ತಿ ನನ್ಗೆ ಮಾತಾಡ್ಲಿಕ್ಕೆ ಬಂದಿದೆ ಅಂದ್ರೆ ನಮ್ಮ ತಾಯಂದ್ರು, ಹಾವೇರಿಯ ತಾಯಂದ್ರು, ನಮ್ಮವುಗಳು ತಾವು ಮಾಡಿರ್ತಕ್ಕಂಥ ಪ್ರಸಾದ ಬೆಳಗಿನ ಜಾವ ಅವ್ರು ಏನೇ ಪ್ರಸಾದ ಮಾಡಲಿ ನಮ್ಮ ಮಕ್ಕಳು, ಬಡ ಮಕ್ಕಳು ಸಿಂದಗಿ ಮಠದಲ್ಲಿ ಅಭ್ಯಾಸ ಮಾಡ್ತಿದ್ದಾರೆ. ಆ ಮಕ್ಕಳಿಗೆ ತಾಯಿ ಅಂದ್ರೆ ಇತ್ತಿದ್ರೆ ಏನೆಲ್ಲ ಊಟ ಮಾಡ್ತಿದ್ರು ಅಂತ ತಿಳ್ಕೊಂಡು ತಮ್ಮ ಮನೆಯಲ್ಲಿ ಮಾಡಿರ್ತಕ್ಕಂಥ ಎಲ್ಲ ಪ್ರಸಾದವನ್ನ ಮೀಸಲಿಟ್ಟು ಕೊಟ್ಟಿರ್ತಕ್ಕಂಥ ಆ ಪ್ರಸಾದದ ಅದನ್ನ ಸೇವನೆ ಮಾಡಿ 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 ನನ್ನ ತುಡುವಿಕೆ ಅನ್ನುವಂಥದ್ದು ಹೋಯಿತು ಅನ್ನೋದಕ್ಕೆ ಇವತ್ತು ಹಾವೇರಿಯ ದೊಡ್ಡ ಪವಾಡ ಅನ್ನುವಂಥದ್ದು. ಬಹಳ ಜನ ನಿಂಬೆಹಣ್ಣು ಹೋಗಿ ದಾರ ಮಾಡ್ತಿರ್ತಾರೆ. ನಾನು ಬಹಳ ಜನ ಕೇಳ್ತಾರ, ಅಪರ ತಾವು ಭೂಮಿಯಲ್ಲಿ ಇಪ್ಪತ್ತೊಂದು ದಿನ ಅನ್ನ ಆಹಾರ ಗಾಳಿ ನೀರು ಬೀಳ್ತಿಲ್ಲಂಗೆ ತಪಸ್ಸು ಮಾಡಿರಿ, ನೀವು ದೇವರನ್ನ ಕಂಡಿರಿ ಅಂತ ಕೇಳ್ತಿರ್ತಾರೆ. ನಾನು ಹೇಳ್ತೇನೆ, ನಮ್ಮ ಸಿಂದಗಿ ಮಠ ಸತ್ಯವನ್ನ ಹೇಳುವುದನ್ನ ಕಲ್ತದ, ಯಾವತ್ತೂ ಅಸತ್ಯವನ್ನ ನುಡಿಬಾರದು. ಸತ್ಯ ಹೇಳಿ ನಾನು ಇಪ್ಪತ್ತೊಂದು ದಿನ ಭೂಮಿಯಾಗಿದ್ರು ಕೂಡ ನನಗೆ ದೇವರು ಬೆಟ್ಟ ಆಗ್ಲಿಲ್ಲ, ದೇವರಂತ ಭಕ್ತರು ಮಾತ್ರ ಬೆಟ್ಟ ಆದ್ರು ಅಂತ ತಿಳ್ಕೊಂಡು ನಾನು ಹೇಳ್ತಿರ್ತೇನೆ. ಹಂಗಾಗಿ ಸಿಂದಗಿ ಮಠ ಏನು ಕಲಿಸ್ತದಂದ್ರೆ, ನೀ ಪ್ರಾಣ ಹೋದ್ರೂ ಪರವಾಗಿಲ್ಲ, ಮಾನ ಹೋದ್ರೂ ಪರವಾಗಿಲ್ಲ, ಸತ್ಯವನ್ನ ಹೇಳಬೇಕು. ಸತ್ಯವನ್ನ ಹೇಳಿ ಸಮಾಜದ ಉನ್ನತಿಯನ್ನ ಬಯಸಬೇಕನ್ನುವಂತ ಸಂಸ್ಕಾರ ಕೊಟ್ಟದ್ರಿಂದ ಇವತ್ತು ನನ್ನ ಮಠಕ್ಕೆ ಪುಣ್ಯಕೋಟೆ ಅನ್ನುವಂತ ಹೆಸರಿರ್ತೇವೆ. ಪುಣ್ಯಕೋಟೆ ಅಂದ್ರೆ ಸತ್ಯ ಮತ್ತು ಪ್ರಾಮಾಣಿಕತೆಯ ಶಬ್ದ. ಸಿಂದಗಿ ಮಠ ಸತ್ಯ ಮತ್ತು ಪ್ರಾಮಾಣಿಕತೆಯ ಸಂಸ್ಕಾರ ನಾನು ಕೊಟ್ಟದ್ರಿಂದ ಇವತ್ತು ನಾನು ಪುಣ್ಯಕೋಟೆ ಅನ್ನುವಂಥದ್ದನ್ನ ಇವತ್ತು ಮಠವನ್ನು ಇಟ್ಟಿದ್ದೇನೆ. ಹೋದ ಸಲ ನಮ್ಮ ಸರ್ದು ಅರವತ್ತನೇ ವರ್ಷದ ಷಷ್ಠಬ್ದಿ ಸಮಾರಂಭದ ಸಂದರ್ಭದಲ್ಲಿ ನಮ್ಮ ಸರ್ ಗದಗಿನ ಜಗದ್ಗುರುಗಳಿಗೆ ಆಶೀರ್ವಾದ ಮಾಡಿಸೋ ನನಗೆ ಆಶೀರ್ವಾದ ಮಾಡುವಾಗ ಶಾಲು ಮಾಲೆ ಹಾಕುವಾಗ ಆ ಗದಗಿನ ಅಜ್ಜಾರು ನನಗೆ ಬಹಳ ಹೃದಯ ತುಂಬಿ ನಕ್ಕೊಂತ ಆಶೀರ್ವಾದ ಮಾಡಿದ್ರು. ಇವರು ಈ ಬಂದು ಸ್ವಾಮಿಗಳು ಒಂಥರ ಬೇರೆ ಅದಾರ, ಇವರೊಂಥರ ಬೇರೆ ಅದಾರ, ಅಲ್ಲಂ ಪ್ರಭುಗಳು ಕರೀಲಿ ಅಂತ ತಿಳ್ಕೊಂಡು ಹೇಳಿ ಬಹಳ ಪ್ರೀತಿಯಿಂದ ಆಶೀರ್ವಾದ ಮಾಡಿದ್ರು. ಆ ಅವತ್ತಿನ ಗದಗಿನ ಜಗದ್ಗುರುಗಳ ನಗನಗತ ಅವತ್ತೇ ನನಗೆ ಶಾಲು ಮಾಲೆಯನ್ನು ಹಾಕಿದ್ರು. ಆ ಫೋಟೋನ ಹಂಗೆ ಇಟ್ಕೊಂಡಿದ್ದೇನೆ. ಅದನ್ನ ನೋಡಿ ಬಹಳ ಖುಷಿ ಬಿಡ್ತಾನೆ. ಒಂದು ಮಹಾನ್ ಪೀಠದ ಜಗದ್ಗುರುಗಳು ಅಷ್ಟು ಒತ್ತಡದಲ್ಲಿದ್ದರೂ ಕೂಡ ಇವರು ಅಲ್ಲಮ ಪ್ರಭು ಇದ್ದಂಗಿದಾನಲ್ಲ ಅಂತ ತಿಳ್ಕೊಂಡು ಆಶೀರ್ವಾದವನ್ನು ಮಾಡಿದ್ರಲ್ಲ. ನನ್ನ ಜವಾಬ್ದಾರಿಯನ್ನ ಅಲ್ಲಮ ಪ್ರಭು ಅಂದ್ರೆ ಬಸವಣ್ಣನವರೇ ಅವರನ್ನು ಗೌರವಿಸ್ತಿದ್ರು. ಇವತ್ತು ಜಗತ್ತಿಗೆ ಬಸವಣ್ಣ ಅಂತಂದ್ರೆ ಇನ್ನೊಬ್ಬ ಬಸವಣ್ಣನಿಗೆ ಕಾಪಿ ಹೊಡೆಯಕ್ಕೆ ಯಾರು ಸಾಧ್ಯ ಇಲ್ಲ. ಬಸವಣ್ಣಗೆ ಬಸವಣ್ಣನ ಸಾಕ್ಷಿ ಅಂತ ಬಸವಣ್ಣ ಅಲ್ಲಮ ಪ್ರಭುದೇವರನ್ನ ಇವತ್ತು ಮೇಲೆ ಕೂರಿಸಿ ಸಮಾಜದ ಉನ್ನತಿಯನ್ನು ಬಯಸಿದ್ರು. ಹಂಗಾಗಿ ಗದಗಿನ ಜಗದ್ಗುರು ಮಹಾಸನ್ನಿಧಿಯವರು ಈ ಮನುಷ್ಯ ಅಲ್ಲಮ ಪ್ರಭು ಇದ್ದಂಗದನ ಅಂತ ತಿಳ್ಕೊಂಡು ಅಂತಃಕರಣದಿಂದ ನಕ್ಕ ಆಶೀರ್ವಾದ ಮಾಡಿದ್ರಲ್ಲ, ನಾ ಸಮಾಜಕ್ಕೆ ಇನ್ನಷ್ಟು ಒಳ್ಳೆಯ ಸ್ವಾಮಿ ಆಗಬೇಕಂತ ತಿಳ್ಕೊಂಡಲ್ಲಿ ಕನಸನ್ನ ಕಟ್ಕೊಂಡವ ಅಂತ ಜಗದ್ಗುರು ಮಹಾಸನ್ನಿಧಿಯವರು ಶ್ರೀ ಮಠ ಹಿಂದೆ ಹೆಂಗೆ ಗದಗಿನ ಲಿಂಗೈಕ್ಯ ಸಿದ್ಧಲಿಂಗ ಜಗದ್ಗುರುಗಳು ಈ ಮಠದ ಪಟ್ಟಾಧ್ಯಕ್ಷರಾಗಬೇಕಾಗಿತ್ತು. ಆದ್ರೆ ಯೋಗ ಯೋಗ ಸಿಂದಿಗೆ ಹಚ್ಚ ಹಚ್ಚಿರ್ತಕ್ಕಂತ ಆ ಮರ ಬರೇ ಪತ್ರೆಯ ಗಿಡ ಆಗಲಿಲ್ಲ, ಅದು ಬಿಲ್ವ ಪತ್ರೆಯ ಗಿಡ ಆಗಲಿಲ್ಲ, ಅದು ಬರೀ ತುಳಸಿ ಗಿಡ ಆಗಲಿಲ್ಲ, ಆಲದ ಮರವಾಗಿ ಈ ಜಗತ್ತಿಗೆ ಬೆಳಕನ್ನು ನೀಡುವಂತ ಕೆಲಸವನ್ನ ಬರೀ ಸಿದ್ಧಲಿಂಗ ಶಿವಾಚಾರ್ಯ ಆಗುವಂತವರು ಸಿದ್ಧಲಿಂಗ ಜಗದ್ಗುರುಗಳಾಗಿ ಈ ಜಗತ್ತಿಗೆ ಕನ್ನಡದ ಗುರುವಾಗಿ ಕಂಗೊಳಿಸಿದ್ರು ಅಂತ ಗದಗಿನ ಲಿಂಗೈಕ್ಯ ತೋಂಟದ ಸಿದ್ಧಲಿಂಗ ಮಹಾಸ್ವಾಮೀಜಿಯವರು ಶ್ರೀ ಮಠಕ್ಕೆ ಬಹುದೊಡ್ಡ ಶಕ್ತಿಯಾಗಿ ನಮ್ಮ ಸರಿಗೆ ಬೆಂಗಾಲು ಎತ್ಕೊಂಡು ಶಕ್ತಿ ತುಂಬುವಂತ ಕೆಲಸ ಮಾಡಿದ್ರು. ಲಿಂಗೈಕ್ಯರಾದ ನಂತರ ಬಹಳ ಜನರಿಗೆ ಸಿಂದಗಿ ಮಠದ ಪರಿಸ್ಥಿತಿ ಹೆಂಗಪ್ಪ ಅನ್ನುವಂಥದ್ದು ನಮ್ಮ ಕರ್ನಾಟಕದ ಎಲ್ಲ ಪುರೋಹಿತರಿಗೆ ಒಂದು ನೋವಿತ್ತು. ಗದಗಿನ ಜಗದ್ಗುರುಗಳು ಲಿಂಗೈಕ್ಯ ಆದ್ರು, ನಮ್ಮ ಮಠದ ಹೆಂಗಪ್ಪ ಅನ್ನುವಂಥದ್ದನ್ನ. ಆದ್ರೆ ಪ್ರಸ್ತುತ ತೋಂಟದ ಶ್ರೀ ಸಿದ್ದರಾಮ ಮಹಾಸ್ವಾಮೀಜಿಯವರು, ಗದಗಿನ ನಮ್ಮ ಲಿಂಗೈಕ್ಯ ಸಿದ್ಧಲಿಂಗ ಮಹಾಸ್ವಾಮೀಜಿಯವರು ಯಾವ ರೀತಿಯಲ್ಲಿ ತಾಯಿ ಅಂತಃಕರಣದಿಂದ ಈ ಮಠವನ್ನು ಬೆಳೆಸಿದ್ರು, ಯಾವ ರೀತಿಯಲ್ಲಿ ಶಿವಸೇನೆಯವರಿಗೆ ಮಾರ್ಗದರ್ಶನ ಮಾಡ್ತಿದ್ರು, ಯಾವ ಸಂದರ್ಭದಲ್ಲಿ ಶ್ರೀ ಮಠದ ಮಕ್ಕಳು ಬಂದಾಗ ಅದು ಸಿಂದಗಿ ಮಠ ಅಂತಂದ್ರೆ ಅದು ನನ್ನ ಮಠ ಅಂತ ತಿಳ್ಕೊಂಡು ನಮ್ಮ ಮಠದ ಮಕ್ಕಳನ್ನು ಅಬ್ಗೊತ್ತಿದ್ರು. ಅದೇ ರೀತಿಯಲ್ಲಿ ಪ್ರಸ್ತುತ ತೋಂಟದ ಸಿದ್ದರಾಮ ಮಹಾಸ್ವಾಮೀಜಿ ಕೂಡ ಸಿಂದಗಿ ಮಠ ಅಂದ್ರೆ ಅದು ನನ್ನ ಮಠ, ನನ್ನ ಮಠ, ನನ್ನ ಮಠ ಅನ್ನುವಂತಹ ಭಾವನೆಯಲ್ಲಿ ಈ ಮಠಕ್ಕೆ ಸದಾಕಾಲ ಮಾರ್ಗದರ್ಶನ ಮಾಡ್ತಾ ಇದ್ದಾರೆ. ಅಂತ ಜಗದ್ಗುರು ಮಹಾಸನ್ನಿಧಿಯವರ ಅಂತಃಕರಣದ ಆಶೀರ್ವಾದ ಸದಾಕಾಲ ನಮ್ಮ ಮೇಲೆ ಇರಲಿ ಅಂತ ತಿಳ್ಕೊಂಡು ಹೇಳಿ, ನಾವು ಅಭ್ಯಾಸ ಮಾಡುವ ಸಂದರ್ಭದಲ್ಲಿ ನಮ್ಮ ಜೆ ಎಸ್ ಭಟ್ ಗುರುಗಳು ನಾನು ಆಧ್ಯಾತ್ಮಿಕ ಜೀವಿ ಆಗಲಿ ತಿಳ್ಕೊಂಡು ಹೇಳಿ ನನಗೊಂದು ವಿವೇಕ ಸಂಪದ ಅನ್ನುವಂತ ವಿವೇಕಾನಂದರ ಪುಸ್ತಕವನ್ನ ಕೊಟ್ಟು ಸದಾಕಾಲ ನನಗೆ ಸಂಸ್ಕಾರವನ್ನ ನೀಡ್ತಿದ್ರು. ಅಂತ ಜೆ ಎಸ್ ಭಟ್ ಗುರುಗಳಾಗಲಿ, ನಮ್ಮ ವಾಗೀಶ್ ಶಾಸ್ತ್ರಿಗಳು ಬಹಳ ಚೆನ್ನಾಗಿ ಈ ಮಕ್ಕಳಿಗೆ ಒಂದು ಈ ಪೂಜೆ ಮಾಡುವಂತ ಪದ್ಧತಿಯಲ್ಲಿ ಮಂಡಲ ಹಾಕುವಂತದ್ದಾಗಲಿ, ಶಾಸ್ತ್ರ ಪದ್ಧತಿ ಆಗಲಿ, ಬಹಳಷ್ಟು ಅಚ್ಚುಕಟ್ಟಾಗಿ ಈ ಮಕ್ಕಳಿಗೆ ಸಂಸ್ಕಾರವನ್ನು ಕೊಡುವಂತ ಪ್ರಯತ್ನ ಮಾಡ್ತಾ ಇದ್ದಾರೆ. ನಮ್ಮ ಶಿವಯೋಗಿ ಶಾಸ್ತ್ರಿಗಳು, ನಮ್ಮ ಸರ್ ಏನು ಕನಸಿತ್ತು, ಯಾವ ರೀತಿಯಲ್ಲಿ ಇಲ್ಲಿ ಶಿಸ್ತು ಬದ್ಧತೆಯಿಂದ ಶ್ರೀಮಠವನ್ನ ಮುನ್ನಡೆಸ್ಕೊಂಡು ಬಂದಿದ್ರು, ನಮ್ಮ ಸರ್ ಹೇಳುವಂತ ಎಲ್ಲ ಕಾರ್ಯಕಲಾಪಗಳನ್ನು ಕೂಡ ನಮ್ಮ ಶಿವಯೋಗಿ ಶಾಸ್ತ್ರಿಗಳು ಕೂಡ ಬಹಳಷ್ಟು ಅಚ್ಚುಕಟ್ಟ ಮಾಡ್ಕೊಂಡು ಬಂದಾರೆ. ನಮ್ಮ ರಾಮಾಪುರ ಶಾಸ್ತ್ರಿಗಳಾಗಲಿ ಎಲ್ಲ ಒಡಗೂಡ್ಕೊಂಡು ಶ್ರೀಮಠದ ಭಕ್ತರು ಇಲ್ಲಿ ಹಿರಿಯರ ಬಳಗ ಕೂತ್ಕೊಂಡದೆ. ನಮ್ಮ ಸರ್ ಯಾವಾಗಲೂ ಕೂಡ ಅವರು ಬೆಂಗಾವಲಾಗಿರುವಂತವ್ರು. ಸರ್ ಮಾಡುವಂತ ಕಾರ್ಯಗಳು ಶಿವಸೇನೆಯವರ ನೀವು ಮಾಡುವಂತ ಕಾರ್ಯ ಬಹಳ ಒಳ್ಳೆಯದಿದೆ ಅಂತ ತಿಳ್ಕೊಂಡು ಹೇಳಿ ಅವ್ರ ಜೊತೆಗಿರುವಂತ ಬಳಗ ಕೂಡ ಬಂದಿದೆ. ಎಲ್ಲ ಸದ್ಭಕ್ತರು ಕೂಡ್ಕೊಂಡು ಈ ಮಠದ ಶ್ರೇಯಸ್ಸನ್ನು ಬಯಸುವಂತ ಕೆಲಸ ಮಾಡ್ತಿದ್ದಾರೆ. ಇವತ್ತು ನಮಗೆ ಈ ಕ್ಷೇತ್ರಕ್ಕೆ ಒಳ್ಳೆಯ ಒಬ್ಬ ದಕ್ಷ ಮತ್ತು ಜಿಲ್ಲಾಧಿಕಾರಿಗಳು ವಿಜಯ್ ಮಹಾಂತೇಶ್ ಸರ್ ಕೂಡ ಬಹಳಷ್ಟು ಪ್ರೀತಿಯಿಂದ ಶ್ರೀ ಮಠದ ಕಾರ್ಯಕ್ರಮಕ್ಕೆ ನಾವು ಹೋದ ಸಲ ದೀಪೋತ್ಸವಕ್ಕೆ ಕರ್ಕೊಂಡ್ ಬಂದಾಗ ನಮ್ಮ ಸರ್ ಜಿಲ್ಲಾಧಿಕಾರಿಗಳು ಹೇಳಿದ್ರು, ಅಪ್ಪುಗಳ ನಾ ಬಹಳ ಮಠಗಳಿಗೆ ಹೋಗಿದ್ದೇನೆ, ಬಹಳ ಮಠಗಳು ಹೋದಾಗ ನನಗೆ ಏನೋ ಬೇರೆ ಬೇರೆ ಅನಿಸುತ್ತೆ, ಆದ್ರೆ ಸಿಂದಗಿ ಮಠಕ್ಕೆ ಬಂದಾಗ ನನಗೆ ಜಿಲ್ಲಾಧಿಕಾರಿನ ಅಂತ ಅನಿಸ್ಲಿಲ್ಲ. ಗಾಡಿ ಇಳಿದ ತಕ್ಷಣ ನಾವು ಸಾಮಾನ್ಯ ಮನುಷ್ಯ ಅಂತ ಅನಿಸ್ತು, ಅಲ್ಲಿ ವಿಸ್ಮಯ ಅಂತ ತಿಳ್ಕೊಂಡು ಹೇಳಿದ್ರು. ಅಲ್ಲಿರುವಂತ ಮಕ್ಕಳು, ಅಲ್ಲಿರುವಂತ ಭಕ್ತರು ನೋಡಿ ನನಗೆ ಬಹಳ ಖುಷಿ ಆಯ್ತು ಅನ್ನುವಂಥದ್ದನ್ನ ಮಾನ್ಯ ಜಿಲ್ಲಾಧಿಕಾರಿಗಳು ಹೇಳಿದ್ರು. ಅವ್ರು ಮತ್ತೆ ಹೇಳಿದ್ರು, ನಾನು ಮಕ್ಕಳು ಓದುವಂತ ಟ್ರಂಕ್ಗಳನ್ನ ಅವ್ರು ಹೆಂಗ್ ಮಲ್ಕೊಂತಾರ, ಅವ್ರು ಎಲ್ಲಿ ಕುತ್ಕೊಂತಾರ ನೋಡೋದಕ್ಕಾಗಿತ್ತು ಅನ್ನುವಂಥದ್ದನ್ನ ನೋಡಿದ್ರು. ಅಂದ್ರೆ ನೋಡ್ರಿ, ಅವರು ನಮ್ಮ ಹುಕ್ಕೇರಿ ಮಠದ ಮಠದಲ್ಲಿ ವಿದ್ಯಾರ್ಥಿಯಾಗಿ ಸೇವೆಯನ್ನ ಮಾಡುವಂತವ್ರು, ವಾಸ್ತವ್ಯ ಮಾಡುವಂತವ್ರು. ಆ ಟ್ರಂಕ್ಗಳನ್ನ ನೋಡ್ಬೇಕು, ಮಕ್ಕಳು ಇರುವಂತ ಸ್ಥಳವನ್ನು ನೋಡ್ಬೇಕು ಅಂತ ತಿಳ್ಕೊಂಡು ಹೇಳಿ ಅವರು ಬಯಕೆಯನ್ನ ಅವರ ಅಪೇಕ್ಷೆ ಪಟ್ಟಂತವ್ರು. ಅಂತ ಮಾನ್ಯ ಜಿಲ್ಲಾಧಿಕಾರಿಗಳ ಸಹಕಾರ ಕೂಡ ಶ್ರೀ ಮಠದ ಮೇಲೆ ಸದಾಕಾಲ ಇರಲಿ. ಜಗದ್ಗುರು ಮಹಾಸನ್ನಿಧಿಯವರ ಅಂತಃಕರಣದ ಆಶೀರ್ವಾದ ಪಾಠಶಾಲೆಯ ಎಲ್ಲ ಮಕ್ಕಳ ಮೇಲೆ ನಿತ್ಯ ನಿರಂತರವಾಗಿ ತಾಯಿ ರೂಪದಲ್ಲಿ ಇರಲಿ ಅನ್ನುವಂಥದ್ದನ್ನ ತಿಳಿಸಿ ಮಹಾಸನ್ನಿಧಿಗೆ ನನ್ನ ವಾಕ್ಪುಷ್ಪ ಸಮರ್ಪಣೆ ಮಾಡುತ್ತೇನೆ. ಓಂ ಶಿವಂ ಭವ.